ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಲಕ್ಷ್ಮೀದೇವಿಗೆ ಸಂಬಂಧಪಟ್ಟ ಈ ಒಂದು ವಸ್ತುವನ್ನು ನೀವು ಮನೆಯಲ್ಲಿ ಸರಿಯಾದ ದಿಕ್ಕಿನಲ್ಲಿ ಇಟ್ಟರೆ ಸಾಕು, ನಿಮ್ಮ ಮನೆಯಲ್ಲಿ ಹಣದ ಸುರಿಮಳೆಯೇ ಆಗುತ್ತೆ ಅಂತ ಹೇಳ್ಬೋದು. ವಾಸ್ತುಶಾಸ್ತ್ರದ ಪ್ರಕಾರ ಗೂಬೆಯ ವಿಗ್ರಹವನ್ನು ಮನೆಯಲ್ಲಿ ಇಡುವುದು ಶುಭ ಅಂತಲೂ ಹೇಳಲಾಗುತ್ತೆ. ಅದನ್ನು ನೀವು ಸರಿಯಾದ ದಿಕ್ಕಿನಲ್ಲಿ ಇಡಬೇಕಷ್ಟೇ. ಅಷ್ಟೇ ಅಲ್ಲ ಸ್ನೇಹಿತರೆ, ಮನೆಯಲ್ಲಿ ಕೆಲವು ವಸ್ತುಗಳನ್ನು ಇಡೋದು ಕೂಡ ಮಂಗಳಕರ ಅಂತ ಹೇಳಲಾಗುತ್ತೆ. ಇನ್ನು ಗೂಬೆಯ ವಿಗ್ರಹವನ್ನು ಮನೆಯಲ್ಲಿ ಇಡುವುದು ಕೂಡ ಶುಭ ಅಂತಲೇ ಹೇಳ್ಬೋದು. ಇನ್ನು ಗೂಬೆಯು ಲಕ್ಷ್ಮೀದೇವಿಯ ವಾಹನ ಕೂಡ ಆಗಿದೆ. ಇನ್ನು ವಾಸ್ತುಶಾಸ್ತ್ರದಲ್ಲಿ ಅನೇಕ ಪರಿಹಾರಗಳನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಅದರ ಸಹಾಯದಿಂದ ಜೀವನದಲ್ಲಿ ಸಂತೋಷವನ್ನು ಪಡಿಬಹುದು. ವಾಸ್ತು ಪ್ರಕಾರ ಮನೆಯಲ್ಲಿ ಕೆಲವು ವಸ್ತುಗಳನ್ನು ಇಡುವುದು ಕೂಡ ಮಂಗಳಕರ ಅಂತಲೇ ಹೇಳಲಾಗುತ್ತೆ. ಇನ್ನು ಮನೆಯಲ್ಲಿ ಈ ವಸ್ತುವನ್ನು ಇಡೋದ್ರಿಂದ ಸಂತೋಷ, ಸಮೃದ್ಧಿ ಅನ್ನೋದು ಉಂಟಾಗ್ತಾ ಹೋಗುತ್ತೆ. ಇನ್ನು ವಾಸ್ತುಶಾಸ್ತ್ರದಲ್ಲಿ ಗೂಬೆಯನ್ನು ಮಂಗಳಕರವೆಂದು ಕೂಡ ಪರಿಗಣಿಸಲಾಗುತ್ತೆ. ಆದರೂ ಸಹ ಅನೇಕ ಜನರು ಗೂಬೆಯ ವಿಗ್ರಹವನ್ನು ಮನೆಯಲ್ಲಿ ಇಡಲು ಹಿಂಜರಿತಾ ಇರ್ತಾರೆ ಸ್ನೇಹಿತರೆ. ಆದರೆ ಗೂಬೆಯನ್ನು ಮನೆ ಮತ್ತು ಕಚೇರಿಗಳಲ್ಲಿ ಇಡೋದು ಕೂಡ ಮಂಗಳಕರ. ಹಾಗಾಗಿ ಗೂಬೆಗೆ ಸಂಬಂಧಿಸಿದ ಕೆಲವು ವಾಸ್ತು ಸಲಹೆಗಳನ್ನು ಇಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಗೂಬೆಯು ಲಕ್ಷ್ಮೀದೇವಿಯ ವಾಹನವಾಗಿದ್ದೆ, ಆದ್ದರಿಂದ ಅದನ್ನು ಮನೆಯಲ್ಲಿ ಇಡೋದ್ರಿಂದ ಸಂಪತ್ತಿಗೆ ಕೊರತೆ ಆಗೋದೇ ಇಲ್ಲ ಸ್ನೇಹಿತರೆ. ಯಾವತ್ತೂ ನಿಮಗೆ ದುಡ್ಡಿನ ಕೊರತೆ ಬರೋದೇ ಇಲ್ಲ. ನೀವು ಒಂದು ಸಾರಿ ಟ್ರೈ ಮಾಡಿ ಗೂಬೆಯ ವಿಗ್ರಹವನ್ನು ಮನೆಯಲ್ಲಿ ಸರಿಯಾದ ದಿಕ್ಕಿನಲ್ಲಿ ಇಡೋದಕ್ಕೆ, ಆಗ ನಿಮಗೆ ನೋಡಿ ನಿಮ್ಮಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಗೂಬೆಯ ವಿಗ್ರಹವನ್ನು ಮನೆಯಲ್ಲಿ ಇಡೋದ್ರಿಂದ ಲಕ್ಷ್ಮೀದೇವಿ ಕೂಡ ನಮ್ಮ ಮನೆಯಲ್ಲಿ ಸದಾ ಬಂದು ನೆಲೆಸ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ಗೂಬೆಯ ವಿಗ್ರಹವನ್ನು ನೀವು ಮನೇಲಿ ಇಡೋದ್ರಿಂದ ಮನೆಯಲ್ಲಿ ನಿಮ್ಮ ಮನೇಲಿ ಏನಾದರೂ ವಾಸ್ತು ಸರಿಯಾಗಿರಲಿಲ್ಲ ಅಥವಾ ಇನ್ನೇನೋ ಒಂದು ಪ್ರಾಬ್ಲಮ್ ಇತ್ತು ಅಂದರೂ ಅದೆಲ್ಲ ದೂರ ಆಗುತ್ತೆ. ಮನೆಯಲ್ಲಿ ಧನಾತ್ಮಕ ಶಕ್ತಿ ಕೂಡ ಸಂಚಾರ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ಗೂಬೆಯ ವಿಗ್ರಹವನ್ನು ಯಾವಾಗಲೂ ಮನೆಯ ವಾಯುವ್ಯ ದಿಕ್ಕಿನಲ್ಲಿ ಇಡಬೇಕಾಗತ್ತೆ. ಗೂಬೆಯ ವಿಗ್ರಹವನ್ನು ಈ ದಿಕ್ಕಿನಲ್ಲಿ ಇಡುವುದು ಮಂಗಳಕರ ಅಂತಲೂ ಹೇಳೋದಾಗತ್ತೆ. ಅಲ್ಲದೆ ಗೂಬೆಯ ಮುಖವು ಮನೆಯ ಮುಖ್ಯ ದ್ವಾರದ ಕಡೆಗೆ ಇರಬೇಕು. ಇದನ್ನು ನೆನಪಿಟ್ಕೊಳ್ಬೇಕಾಗಿರೋಂಥ ವಿಷಯ ಅಂತಂದರೆ ಯಾವಾಗಲೂ ಗೂಬೆಯ ಮುಖ ಮನೆಯ ಮುಖ್ಯ ದ್ವಾರದ ಕಡೆ ಇರಬೇಕು ಸ್ನೇಹಿತರೆ. ಹಾಗಾಗಿ ಈ ರೀತಿಯಾಗಿ ಇಡೋದ್ರಿಂದ ಮನೆಯಲ್ಲಿ ಸಕಾರಾತ್ಮಕತೆ ಬರೋದಿಲ್ಲ ಮತ್ತು ಕೆಟ್ಟ ಕಣ್ಣು ಕೂಡ ಬರೋದಿಲ್ಲ. ಅಲ್ಲಿ ಯಾವುದೇ ಥರದ ಕೆಟ್ಟ ಕಣ್ಣುಗಳು ಕೂಡ ನಿಮ್ಮ ಮನೆಯಲ್ಲಿ ಬೀಳೋದೇ ಇಲ್ಲ. ಹಾಗಾಗಿ ನೀವು ವಾಯುವ್ಯ ದಿಕ್ಕಿನಲ್ಲಿ ಗೂಬೆಯನ್ನು ಇಡಬೇಕಾಗತ್ತೆ. ಅದರ ಮುಖ ನೀವು ಮೇನ್ ಡೋರ್ ಅಂದರೆ ನೀವು ಮುಖ್ಯ ದ್ವಾರದ ಕಡೆ ತಿರುಗಿರಬೇಕು. ಈ ರೀತಿಯಾಗಿ ನೀವು ಇಟ್ಟರೆ ಖಂಡಿತ ನಿಮ್ಮ ಮನೇಲಿ ಒಳ್ಳೆಯದಾಗತ್ತೆ. ನಿಮ್ಮ ಮನೆಯಲ್ಲಿ ಧನಾಭಿವೃದ್ಧಿ ಅನ್ನೋದು ಆಗುತ್ತಾ ಹೋಗುತ್ತೆ. ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಸಿಗ್ತಾ ಹೋಗುತ್ತೆ. ಯಾವುದೇ ಕಾರಣಕ್ಕೂ ನೀವು ಬೇರೆ ದಿಕ್ಕುಗಳಲ್ಲಿ ಇಡಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಅದರಿಂದ ನಿಮಗೆ ತೊಂದರೆನೇ ಜಾಸ್ತಿ ಆಗುತ್ತೆ ಹೊರತು ನಿಮಗೆ ಒಳ್ಳೆಯದಾಗಲ್ಲ. ಹಾಗಾಗಿ ನೀವು ಯಾವಾಗಲೂ ಮನೆಯಲ್ಲಿ ವಾಯುವ್ಯ ದಿಕ್ಕಿನಲ್ಲಿ ಮಾತ್ರ ಇಡಬೇಕಾಗತ್ತೆ. ಇನ್ನು ಕಚೇರಿಗಳಲ್ಲೂ ಕೂಡ ಇಡ್ಬೋದಾ ಅಂದರೆ ಖಂಡಿತ ಕಚೇರಿಗಳಲ್ಲೂ ಇಡ್ಬೋದು. ಇದರಿಂದ ಕೂಡ ಒಳ್ಳೆಯದಾಗತ್ತೆ.
ಮನೆ ಹೊರತಾಗಿ ನೀವು ಕಚೇರಿಗಳಲ್ಲೂ ಕೂಡ ಗೂಬೆಯ ವಿಗ್ರಹವನ್ನು ಇಡಬಹುದು. ಅದನ್ನು ಕಚೇರಿಗಳಲ್ಲಿ ಇಡುವಾಗ ಧನಾತ್ಮಕತೆಯನ್ನು ತರುತ್ತದೆ ಅಂತಲೇ ಹೇಳ್ಬೋದು. ಸಕಾರಾತ್ಮಕತೆಯನ್ನು ತೆಗೆದುಹಾಕ್ತದೆ. ಇದರಿಂದಾಗಿ ವ್ಯಕ್ತಿಯ ಪ್ರಗತಿ ಹೊಂದಾನೆ, ಒಳ್ಳೊಳ್ಳೆ ಅವಕಾಶಗಳು ನಿಮ್ಮನ್ನು ಹುಡುಕೊಂಬರುತ್ತೆ. ನೀವೇನಾದರೂ ವ್ಯಾಪಾರ ಸ್ಥಳದಲ್ಲಿ ಇಡ್ತೀರಾ ಅಂದರೆ ಖಂಡಿತ ವ್ಯಾಪಾರ ಸ್ಥಳದಲ್ಲೂ ಇಡ್ಬೋದು, ನಿಮಗೆ ವ್ಯಾಪಾರ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಹಾಗೆಯೇ ನೀವು ಏನಾದರೂ ಆಫೀಸ್ ಇಟ್ಕೊಂಡಿದ್ದೀರಾ ಅಂದರೆ ಅಲ್ಲೂ ಕೂಡ ಇಡ್ಬೋದು. ಇದರಿಂದ ನಿಮ್ಮ ವ್ಯಕ್ತಿಯ ಪ್ರಗತಿ ಅನ್ನೋದು ಆಗ್ತಾ ಹೋಗುತ್ತೆ. ನಿಮಗೆ ಹೊಸ ಅವಕಾಶಗಳು ಹುಡುಕೊಂಬರ್ತಾ ಹೋಗುತ್ತೆ. ನಿಮಗೆ ಅಥವಾ ನೀವು ಏನಾದರೂ ಒಂದು ಇನ್ವೆಸ್ಟ್ಮೆಂಟ್ ಅಂತ ಮಾಡ್ತಾ ಇರ್ತೀರಾ, ಅದರಲ್ಲೂ ಕೂಡ ನಿಮಗೆ ಒಳ್ಳೆಯದಾಗ್ತಾ ಹೋಗುತ್ತೆ. ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಗೂಬೆಯ ವಿಗ್ರಹ ಇಡುವುದು ಫೋಟೋಗಿಂತ ಉತ್ತಮ ಅಂತ ಹೇಳ್ಬೋದು. ನೀವು ಫೋಟೋ ಇಡೋದ್ರ ಬದಲು ನೀವು ವಿಗ್ರಹವನ್ನು ಇಡಬೇಕು. ಅದರಲ್ಲೂ ನೀವು ವಿಗ್ರಹವನ್ನು ಕಂಚಿನಿಂದ ಮಾಡಿದ ಅಂದರೆ ಕಂಚಿನ ವಿಗ್ರಹವನ್ನು, ಗೂಬೆಯ ಕಂಚಿನ ವಿಗ್ರಹವನ್ನು ಇಡೋದ್ರಿಂದ ಹೆಚ್ಚು ಪ್ರಯೋಜನಕಾರಿ ಅಂತ ಹೇಳ್ಬೋದು. ಅದರಲ್ಲೂ ಶುಕ್ರವಾರ ಲಕ್ಷ್ಮೀದೇವಿಗೆ ಸಮರ್ಪಿತವಾದ ವಾರ ಅಂತಲೇ ಹೇಳ್ಬೋದು. ಆ ದಿನ ನೀವು ಕಂಚಿನ ನೀವು ಗೂಬೆಯ ವಿಗ್ರಹವನ್ನು ಮನೆಯಲ್ಲಿ ತಗೊಂಬಂದು ವಾಯುವ್ಯ ದಿಕ್ಕಿನಲ್ಲಿ ಪ್ರತಿಷ್ಠಾಪನೆ ಮಾಡೋದ್ರಿಂದ ನಿಮ್ಮ ಯಾವುದೇ ಹಣಕಾಸಿನ ತೊಂದರೆ ಇದ್ರೂ ದೂರ ಆಗುತ್ತೆ, ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ನೆಲೆಸ್ತಾ ಹೋಗುತ್ತೆ. ನೀವು ಏನೇ ಒಂದು ಬಿಸ್ನೆಸ್ ಮಾಡ್ತಾ ಇದ್ರೆ ಆ ಬಿಸ್ನೆಸ್ಸಲ್ಲಿ ಯಶಸ್ಸನ್ನೋದು ಕಾಣ್ತಾ ಹೋಗುತ್ತೆ. ನಿಮ್ಮ ಮಕ್ಕಳು ವಿದ್ಯಾಭ್ಯಾಸದಲ್ಲೂ ಕೂಡ ಪ್ರಗತಿ ಆಗ್ತಾ ಇರುತ್ತೆ. ನಿಮ್ಮ ಆರೋಗ್ಯ ಸರಿ ಹೋಗುತ್ತೆ. ಎಷ್ಟೊಂದು ದಿನದಿಂದ ಅನಾರೋಗ್ಯದಿಂದ ಇರ್ತೀರ ಅಂಥವ್ರು ಈ ಗೂಬೆಯ ವಿಗ್ರಹವನ್ನು ನೀವು ಮನೆಯಲ್ಲಿ ಈ ದಿಕ್ಕಿನಲ್ಲಿ ಇಡೋದ್ರಿಂದ ನಿಮ್ಮ ಆರೋಗ್ಯದಲ್ಲೂ ಸುಧಾರಣೆ ಕಾಣ್ತೀರಾ. ತುಂಬ ಜನ ಗೂಬೆಯ ವಿಗ್ರಹವನ್ನು ಮನೇಲಿಟ್ಟರೆ ತುಂಬ ಕೆಟ್ಟದ್ದಾಗತ್ತೆ ಅಂತಲೇ ತುಂಬ ಜನ ಭಾವಿಸಿರ್ತಾರೆ. ಖಂಡಿತ ಆ ಥರ ಆಗಲ್ಲ ಸ್ನೇಹಿತರೆ. ನೀವು ಒಳ್ಳೆಯ ದಿಕ್ಕಿನಲ್ಲಿ ಇಟ್ಟರೆ ಅದು ಖಂಡಿತ ನೀವು, ಯಾಕೆ ಅಂದರೆ ಲಕ್ಷ್ಮೀ ದೇವಿಯ ವಾಹನ, ಹಾಗಾಗಿ ಲಕ್ಷ್ಮಿ ಎಲ್ಲಿರ್ತಾಳೋ ಅವಳ ವಾಹನ ಕೂಡ ಅಲ್ಲೇ ಇರುತ್ತೆ. ಹಾಗಾಗಿ ನೀವು ಲಕ್ಷ್ಮೀ ದೇವಿಯ ವಾಹನವನ್ನು ಗೂಬೆಯನ್ನು ತಗೊಂಬಂದು ಮನೇಲಿ ಇಟ್ಕೊಳ್ಳೋದ್ರಿಂದ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತಾಳೆ ಅಂತಲೇ ಹೇಳ್ಬೋದು. ಯಾವುದೇ ಕಾರಣಕ್ಕೂ ನಿಮಗೆ ಧನದಲ್ಲಿ ಅಂದರೆ ಹಣಕಾಸಿನ ಯಾವುದೇ ಒಂದು ತೊಂದರೆಗಳು ಬರಲ್ಲ. ಹಣಕಾಸಿನ ಪ್ರಗತಿ ಅನ್ನೋದು ಆಗ್ತಾ ಹೋಗುತ್ತೆ. ದಿನದಿಂದ ದಿನಕ್ಕೆ ನಿಮ್ಮ ಮನೆ
ಪ್ರಗತಿ ಅನ್ನೋದು ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಮನೆಗೆ ಗೂಬೆ ತೊಗೊಂಬರೋದು ಶುಕ್ರವಾರ ತೊಗೊಂಬಂದರೆ ತುಂಬ ಒಳ್ಳೆಯದು. ಯಾಕೆ ಅಂತಂದರೆ ಲಕ್ಷ್ಮೀ ವಾರ ಅಂತ ಹೇಳ್ತೀರಿ. ಹಾಗಾಗಿ ಲಕ್ಷ್ಮೀ ವಾರದ ದಿನ ನೀವು ಕಂಚಿನ ನಾವು ಗೂಬೆಯನ್ನು ತೊಗೊಂಬಂದು ನಾವು ಸರಿಯಾದ ದಿಕ್ಕಿನಲ್ಲಿ ಪ್ರತಿಷ್ಠಾಪನೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ, ಹಣದ ಸುರಿಮಳೆ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಯಾವುದೇ ಕಾರಣಕ್ಕೂ ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಸಕಾರಾತ್ಮಕತೆ ಹೆಚ್ಚಾಗಿ ನಿಮ್ಮ ಮನೆ ಅಭಿವೃದ್ಧಿ ಅನ್ನೋದು ಆಗ್ತಾ ಹೋಗುತ್ತೆ. ಹಾಗಾಗಿ ಎಲ್ಲರೂ ತೊಗೊಂಬಂದಿದ್ದೀರಾ ಅಂದರೆ ಸರಿಯಾದ ದಿಕ್ಕಿನಲ್ಲಿ ಇದೆಯಾ ಅಂತ ನೋಡ್ಕೊಳ್ಳಿ. ಇನ್ನೂ ತೊಗೊಂಬಂದಿಲ್ಲ ಅನ್ನೋರು ನೀವು ಕಂಚಿನ ಈ ಗೂಬೆಯನ್ನು ತೊಗೊಂಬಂದು ಸರಿಯಾದ ದಿಕ್ಕಿನಲ್ಲಿ ಪ್ರತಿಷ್ಠಾಪನೆ ಮಾಡಿ, ಆಗ ನಿಮಗೆ ಎಲ್ಲರಿಗೂ ಒಳ್ಳೆಯದಾಗತ್ತೆ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.